Sir, ಈಗ ಡಿ ಕೆ ಬ್ರದರ್ಸು ರಕ್ತ ಚರಿತ್ರೆಯನ್ನು ಹೊಂದಿದ್ದಾರೆ ಅಂತ ಸಿ ಪಿ
ಸಿ ಪಿ ಯೋಗೇಶ್ವರ್ಗೆ ಯಾವಾಗ ಅನುಭವ ಆಗೈತಾ ಅದು? ಹಾಂ, ಅವ್ರು ಕನಕಪುರಕ್ಕೆ ಹಲವಾರು ಬಾರಿ ಹೋಗಿ ಎಲ್ಲ ಕಡೆ ಓಡಾಡ್ಕೊಂಬಂದವರೆಲ್ಲರ ಅನುಭವ ಆಗೈತಾ? ಈಗ ನೋಡ್ರಿ, ಅಪಪ್ರಚಾರ ಮಾಡೋದಕ್ಕೂ ಒಂದಷ್ಟು ಇತಿಮಿತಿ ಇರಬೇಕು. ಅವ್ರಿಗೆ ತಲೆ ಕೆಟ್ಟೋಗದೆ, ದಿಕ್ಕೆಟ್ಟೋಗವ್ರೆ. ಅರೆ ಮಿ ಅಲೆ ಮಿ ಅದೇನು ಮಿಲಿಟ್ರಿ ಪಡೆ ಬರಬೇಕು ಅಂತಾರೆ. ಇವ್ರ ಮೇಲೆ ಅಪಪ್ರಚಾರ ಮಾಡಿ ಮತಗಿಟ್ಟಿಸ್ತಾವ್ರೆ. ಅಭಿವೃದ್ಧಿ ಕೇಳಿ ಅಭಿವೃದ್ಧಿ ವಿಚಾರ ಚರ್ಚೆ ಮಾಡಿ ಮತಗಿಟ್ಟಿಸ್ತಾ ಇಲ್ಲ, ಅಪಪ್ರಚಾರ ಮಾಡ್ತಾ ಇದ್ದಾರೆ ಜನ. ನಮ್ಮ ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಜನ ಬುದ್ಧಿವಂತರಿದ್ದಾರೆ, ಯಾರು ಅಭಿವೃದ್ಧಿ ಮಾಡ್ತಾರೆ ಅಂತ ಗೊತ್ತು, ಅದಕ್ಕೆ ಉತ್ತರ ಕೊಡ್ತಾರೆ. ನಾನು ಅವರಿಬ್ಬರಿಗೂ ಇದನ್ನು ಹೇಳೋಕ್ಕೆ ಇಷ್ಟ ಇಷ್ಟಪಡ್ತೀನಿ. ಪಿಕ್ಚರ್ ತೆಗಿಯೋದು, ಸ್ಟೋರಿ ಬರೆಯೋದು ಇವೆಲ್ಲ ಬಿಟ್ಬಿಟ್ಟು ಅಭಿ ಅವರ ಅಭಿವೃದ್ಧಿ ಕ ಅವರ ಅಭ್ಯರ್ಥಿ ಕರ್ಕೊಂಬರ್ಲಿ, ನಮ್ಮ ಅಭ್ಯರ್ಥಿ ಕರ್ಕೊಂಬರ್ತೀವಿ, ಅದ್ರ ಬಗ್ಗೆ ಚರ್ಚೆ ಆಗಲಿ, ಅಭಿವೃದ್ಧಿ ಬಗ್ಗೆ ಚರ್ಚೆ ಆಗಲಿ. ಈ ಈ ಕ್ಷೇತ್ರದಲ್ಲಿ ಕರ್ಕೊಂಬತ್ತಾರೆ ಕೇಳಿ. ಈ ಪಿಕ್ಚರು, ರಾವಣ, ರಾಮ, ಕೀಚಕ, ಧರ್ಮಯುದ್ಧ ಇವೆಲ್ಲ ಯಾರ್ಯಾರು ಏನೇನು ಮಾಡವ್ರೆ ಅಂತೇಳಿ, ಯಾವ್ಯಾವ ವಸ್ತ್ರಭರಣ ಮಾಡವ್ರೆ ಅಂತೇಳಿ Munirathna ಅದನ್ನೆಲ್ಲ ಮುಂದಿನ ದಿವಸದಲ್ಲಿ ನಾವು ಹೇಳ್ತೀವಿ.
ಸರ್, ಈಗ ಡಿ ಕೆ ಬ್ರದರ್ಸು ರಕ್ತ ಚರಿತ್ರೆಯನ್ನು ಹೊಂದಿದ್ದಾರೆ ಅಂತ ಸಿ ಪಿ.
ಸಿ ಪಿ ಯೋಗೇಶ್ವರ್ಗೆ ಯಾವಾಗ ಅನುಭವ ಆಗೈತಾ ಅದು? ಹಾಂ, ಅವ್ರು ಕನಕಪುರಕ್ಕೆ ಹಲವಾರು ಬಾರಿ ಹೋಗಿ ಎಲ್ಲ ಕಡೆ ಓಡಾಡ್ಕೊಂಬಂದವರೆಲ್ಲರ ಅನುಭವ ಆಗೈತಾ? ಈಗ ನೋಡ್ರಿ, ಅಪಪ್ರಚಾರ ಮಾಡೋದಕ್ಕೂ ಒಂದಷ್ಟು ಇತಿಮಿತಿ ಇರಬೇಕು. ಅವ್ರಿಗೆ ತಲೆ ಕೆಟ್ಟೋಗದೆ, ದಿಕ್ಕೆಟ್ಟೋಗವ್ರೆ. ಅರೆ ಮಿ ಅಲೆ ಮಿ ಅದೇನು ಮಿಲಿಟ್ರಿ ಪಡೆ ಬರಬೇಕು ಅಂತಾರೆ. ಇವ್ರ ಮೇಲೆ ಅಪಪ್ರಚಾರ ಮಾಡಿ ಮತಗಿಟ್ಟಿಸ್ತಾವ್ರೆ. ಅಭಿವೃದ್ಧಿ ಕೇಳಿ ಅಭಿವೃದ್ಧಿ ವಿಚಾರ ಚರ್ಚೆ ಮಾಡಿ ಮತಗಿಟ್ಟಿಸ್ತಾ ಇಲ್ಲ, ಅಪಪ್ರಚಾರ ಮಾಡ್ತಾ ಇದ್ದಾರೆ ಜನ. ನಮ್ಮ ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಜನ ಬುದ್ಧಿವಂತರಿದ್ದಾರೆ, ಯಾರು ಅಭಿವೃದ್ಧಿ ಮಾಡ್ತಾರೆ ಅಂತ ಗೊತ್ತು, ಅದಕ್ಕೆ ಉತ್ತರ ಕೊಡ್ತಾರೆ. ನಾನು ಅವರಿಬ್ಬರಿಗೂ ಇದನ್ನು ಹೇಳೋಕ್ಕೆ ಇಷ್ಟ ಇಷ್ಟಪಡ್ತೀನಿ. ಪಿಕ್ಚರ್ ತೆಗಿಯೋದು, ಸ್ಟೋರಿ ಬರೆಯೋದು ಇವೆಲ್ಲ ಬಿಟ್ಬಿಟ್ಟು ಅಭಿ ಅವರ ಅಭಿವೃದ್ಧಿ ಕ ಅವರ ಅಭ್ಯರ್ಥಿ ಕರ್ಕೊಂಬರ್ಲಿ.